ಏನ್ ಮಾಡ್ಬೇಕ್ರಿ?
ನಾವೇನನ್ನ ಗಳಿಸಬೇಕು ಅಂತಕ್ಕಂಥದನ್ನ ಕೊನೆದ ಐದೇ ಐದು ನಿಮಿಷದಲ್ಲಿ ನನ್ನ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾನೆ.
ಹೌದ್.
ಮತ್ತೆ ನಾನು ಬೆಳಗ್ಗೆ ನಿರಂತರ ಆರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅನಿವಾರ್ಯತೆ ಇರೋದ್ರಿ.
ಹೌದೌದ್ರಿ.
ನಾನು ಪ್ರತಿ ವರ್ಷ ಪುಣ್ಯಾತ್ಮರೇ ಗುರುಗಳ ಪ್ರೇಮಕ್ಕಾಗಿ ಸಿದ್ಧಾರೂಢಜ್ಜನ ಅತ್ಯಂತ ನನ್ನ ಆದರಣೀಯವಾಗಿರ್ತಕ್ಕಂಥ ಪೂಜ್ಯ ಮಾಡತಕ್ಕಂಥ ದೇವರು ಸಿದ್ಧಾರೂಢಜ್ಜರ ಅವರ ಒಂದು ಸೇವೆ, ಗುರುಗಳ ಪ್ರೀತಿಗಾಗಿ ನಿಮ್ಮೆಲ್ಲ ಕಾರ್ಯಕ್ರಮಕ್ಕೆ ನಾನು ಎಷ್ಟೇ ಎಡೆಬಿಡದೆ ಮಧ್ಯದ ಗದ್ದಲಿದ್ರೂ ಕೂಡ ಈ ಕಾರ್ಯಕ್ರಮ ಪಾಲ್ಗೊಳ್ತಾ ಇದ್ದೀನಿ.
ಹೌದು, ಹೌದು.
ಕೊನೆಗೆ ಪುಣ್ಯಾತ್ಮರೇ, ಬದುಕಿನೊಳಗೆ ಯಾವಾಗ ನಮ್ಮಲ್ಲಿದೆ ಜೀವ ಭಾವ ಅಳಿತದ, ಅವಾಗ ಶಿವನ ಕಳಿ ನಮ್ಮ ಮುಖದ ಮೇಲೆ ಮೂಡ್ತದ.
ಹೌದು. ಮೂಡ್ತದ್ರಿ.
ಆ ಕಳಿ ನಮ್ಮಲ್ಲಿ ಬರಬೇಕಾಗಿತ್ತಂದ್ರ, ಆ ಆದ ನಮಗ ಸಿಗಬೇಕಾಗಿತ್ತಂದ್ರ ಇಂಥ ಸದ್ಗುರುಗಳು ಸಿಗ್ಬೇಕು.
ಹೌದ್. ಏನ್ ಮಾಡ್ಬೇಕು? ಹೌದ್.
ಇಂಥ ಸದ್ಗುರು. ಅದಕ್ಕೆ ಪುಣ್ಯಾತ್ಮರೇ, ಮಠಗಳ ಏನ್ ಆಗಬೇಕಾಗೈತಿ ಅಂತ ಕೇಳಿದ್ರೆ, ಒಂದು ಸಲ ನೀವು ಬಂದು ಜೋಡು ಕುರುಳಿಗೆ ಬಂದು ಮಠ ಏನ್ ಮಾಡಾಕತ್ತೈತಿ ಅಂತ ನೀವುಗಳೆಲ್ಲ ತಿಳ್ಕೊಂಡ್ರಿ ಅಂದ್ರ ಪುಣ್ಯಾತ್ಮರೇ, ಆ ಕಾರ್ಯ ಎಲ್ಲ ಕಡೆ ನಡೀತದಂತ.
ಏನ್ರಿಪ್ಪ? ಹೌದು. ಹೌದು, ಹೌದು.
ಅದಕ್ಕ ಗುರುವಿನ ಕೆಲಸ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ,
ಏನ್ರಿಪ್ಪ?
ಈ ಮಂದನಾಗಿರ್ತಕ್ಕಂಥ, ಅಂಧನಾಗಿರ್ತಕ್ಕಂಥ, ಅಂದಂದ್ರ ಈ ಕಣ್ಣಂತ ತಿಳ್ಕೊಬೇಡ, ಒಳಗಿನ ಕಣ್ಣಿನಿಂದ ಅಂಧನಾಗಿರತಕ್ಕಂಥವನಿಗೆ ಕಣ್ಣು ಕೊಡ್ತಕ್ಕಂಥ ಕೆಲಸ ಸದ್ಗುರುವಿಂದ ಐತಿ.
ಹೌದ್. ಹೌದು. ಮತ್ತ್ಯಾವ ಕಣ್ಣು? ಹೌದ್ರಿಪ್ಪ. ಐತ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಈ ಜಗತ್ತಿನಾಗ ಅಂತ ಅಪರೂಪವಾಗಿರ್ತಕ್ಕಂಥ ಗುರುಗಳು ಸಿಗುದು ಅಪರೂಪ ಐತಿ.
ಹೌದು.
ಅಂತದ್ ಯಾಕಂದ್ರ ಹತ್ತು ವರ್ಷದ ಮಾತೈತಿ, ಬಹಳ ವರ್ಷ ಇಲ್ಲ ಇದು.
ಹೌದ್ ಹೌದ್ರಿ.
ಹಿಂದೇನ ಖಾನ್ದಾನಿ ಆಸ್ತಿವಂತ ಮಠಗಳಿಲ್ಲ.
ಇಲ್ರಿಪ್ಪ.
ಆ, ಅಂತ ಆಸ್ತಿವಂತ ಮಠಗಳು ಇದ್ದಿದ್ದು ಹಿಂದೂ ಪರಂಪರೆ ಇದ್ದದ್ದು ಏನೇನೋ ಮಾಡಬಹುದು.
ಹೌದ್ರಿಪ್ಪ.
ಆದರೆ ಪುಣ್ಯಾತ್ಮರೇ, ಇದೇನು ಅಂತ ಕೇಳಿದ್ರ ಆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಹಕಾರ, ಗುರುಗಳು ನಿಮ್ಮೇಲೆ ಇಟ್ಟಿರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಪ್ರೀತಿಗೆ ತಾವೆಲ್ಲ ಪುಣ್ಯಾತ್ಮರೇ ಮುಂದೆ ಕೆಲವೇ ಕೆಲವು ದಿನಗಳಲ್ಲಿ ಕೈಲಾಸ ಮಂಟಪವನ್ನು ಹುಬ್ಬಳ್ಳಿಗೆ ಹೋಗ್ಬೇಕು ಅಂತಕ್ಕಂಥದ್ದೇನಿಲ್ಲ.
ಹೌದ್
ಒಂದು ಸಲ ನೀವು ಜೋಡುಕುರುಳಿಗೆ ಬಂದ್ರೆ ಪುಣ್ಯಾತ್ಮರೇ, ಅದೇ ಕೈಲಾಸ ಮಂಟಪ ನಿಮಗ ಕಾಣ್ತದ. ಆ ಪ್ರತಿಯೊಂದು ಕೈಲಾಸ ಮಂಟಪ ಕಟ್ತಕ್ಕಂಥ ಸಂದ ಒಂದು ಕಲ್ಲರೆ ನಮ್ಮ ಹೆಸರು ಹೇಳಬೇಕು ಅಂತಕ್ಕಂಥ ಕಲ್ಪನೆ ನಿಮ್ಮಲ್ಲಿ ಬರ್ಬೇಕು. ನಿಮ್ ಮುಂದಿನವ್ರು ಬರ್ಬೇಕು, ನಮ್ಮ ಅಜ್ಜಂದೊಂದ್ ಇದ್ರ ಕಲ್ಲು ಐತ್ ನೋಡ್ರಿ ಅಂತ ಹೇಳಾಕ. ಹಂಗ ಪುಣ್ಯಾತ್ಮರ ಅವಕಾಶ ಸಿಕ್ಕದಿದು.
ಹೌದ್ರಿ.
ಆ ಅವಕಾಶ ಸಮಯ ಸಿಗ್ತದ, ಸಾಲ ಸಿಗ್ತದ, ಸಮಯ ಸಿಗುದಿಲ್ಲ ಅಂತ ಹೇಳ್ತಾರ. ಅದಕ್ಕೆ ಬಂಧುಗಳೇ, ಅಂತ ಗುರುನಾಥನ ಕಾರ್ಯದಲ್ಲಿ ತಾವೆಲ್ಲ ತನುಮನದಿಂದ ಸೇವೆಯನ್ನು ಮಾಡಿರಿ. ನಿರಂತರವಾಗಿ ಏಳು ದಿನಗಳ ಪರ್ಯಂತರವಾಗಿ ಇಲ್ಲಿ ಪುಣ್ಯಾತ್ಮರೇ ಆ ಭಗವಂತನ ಇಲ್ಲಿ ಸಾಕ್ಷಾತ್ ಬಂದು ಕೂತಾನ. ಆ, ಪ್ರತಿಯೊಂದು ಕಣ ಕಣದಲ್ಲಿ ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತಕ್ಕಂಥ ಮಂತ್ರ ನುಡಿತದ ಬಂಧುಗಳೇ. ಅದಕ್ಕ ನಿಜವಾಗಿರ್ತಕ್ಕಂಥದ್ದು ಆ ಸಿದ್ಧಾರೂಢ ಅಜ್ಜನ ನಾವ್ ಯಾರು ಹಿಂದೆ ನೋಡಿಲ್ಲ. ಅದ ಎಲ್ಲ ಪ್ರತಿರೂಪವನ್ನ ಇವತ್ತು ಚಿದ್ಘನಾನಂದ ಭಾರತಿ ಅಪ್ಪುಗಳಲ್ಲಿ ನೋಡ್ತಕ್ಕಂಥ ಕಣ್ಣುಗಳು ನಾವು ಪಡ್ಕೊಂಡು ಬಂದಿದ್ವಿ ಅಂತಕ್ಕಂಥ ಮಾತನ್ನ ಈ ಸಂದದಲ್ಲಿ ಹೇಳಿ, ಕೊನೆಯದಾಗಿರ್ತಕ್ಕಂಥ ಐದೇ ಐದು ನುಡಿ ಚಾಲನ್ನ, ಆ, ಜೀವಭಾವ ಅಳಿ ನಿಂದು ನೀನೇ ತಿಳಿ ಅಂತಕ್ಕಂಥದ್ದು.
ಹೌದ್ರಿ. ಹೌದ್.